ಶಬರಿಮಲೆ ಟಾರ್ಗೆಟ್ ಮಾಡಿದ್ವಿ, ವರ್ಕೌಟ್ ಆಗಿಲ್ಲ. ಇಶಾ ಫೌಂಡೇಶನ್ ಟಾರ್ಗೆಟ್ ಮಾಡಿದ್ವಿ, ಅದೂ ವರ್ಕೌಟ್ ಆಗಿಲ್ಲ. ಕರ್ನಾಟಕದಲ್ಲಿ ಬೇರೆ ಯಾವುದಾದ್ರೂ ಟೆಂಪಲ್ಸ್ ಇದಾವೇನ್ರೋ, ಅದನ್ನ ಯಾವುದಾದ್ರೂ ಟಾರ್ಗೆಟ್ ಮಾಡೋಣ, ಏನಂತೀರಾ?
ಅಣ್ಣ, ಕರ್ನಾಟಕದಲ್ಲಿ ಧರ್ಮಸ್ಥಳ ಅಂತ ಒಂದು ಪ್ಲೇಸ್ ಇದೆ. ಕರ್ನಾಟಕನ ಇಡೀ ಪ್ರಪಂಚನೇ ಆ ಕ್ಷೇತ್ರದ ಕಡೆ ಕಣ್ಣೆತ್ತಿ ನೋಡೋ ಥರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಕ್ಷೇತ್ರವನ್ನು ಟಾರ್ಗೆಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲ ರಾಜಕೀಯ ಮುಖಂಡರು ಕೂಡ ಆ ಕ್ಷೇತ್ರದ ಮೇಲೆ ಭಯಭಕ್ತಿ ಇಟ್ಟಿದ್ದಾರಣ್ಣ. ಹಾಗಾಗಿ ಆ ಕ್ಷೇತ್ರನ ಟಾರ್ಗೆಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಬಟ್ ಅಲ್ಲೊಬ್ಬ ಲೋಕಲ್ ಪುಡಿ ರೌಡಿ ತಿಮಲೌಡಿ ಅಂತ ಒಬ್ಬ ಇದ್ದಾನೆ. ಅವನ ಜೊತೆ ಸೇರಿಕೊಂಡ್ರೆ ನಾವು ಈಸಿಯಾಗಿ ಧರ್ಮಸ್ಥಳನ ಟಾರ್ಗೆಟ್ ಮಾಡ್ಬೋದಣ್ಣ. ಏನಂತೀರಣ್ಣ?
ಹ್ಞೂ, ಆಗ್ಬೋದು.
ಡೀಲ್ ಓಕೆ ಅಣ್ಣ, ಆದ್ರೆ ಅವನಿಗೆ ಜನಗಳನ್ನ ಮಂಗ ಮಾಡಿ ನಂಬಿಸೋಂಥ ಒಬ್ಬ ಒಳ್ಳೆ ಯೂಟ್ಯೂಬರ್ ಬೇಕಂತೆ.
ಅಣ್ಣ, ರಾಕೇಶ್ ಅಂತ ಒಬ್ಬ ಒಳ್ಳೆ ಯೂಟ್ಯೂಬರ್ ಇದ್ದಾರೆ.
ಅವನ್ ಕರ್ಸೋಣ.
ಹ್ಞೂ, ಧರ್ಮ ಧರ್ಮದ ಮಧ್ಯೆ ಹೊಡೆದಾಡ್ಕೊಂಡು ಸಾಯ್ಬೇಕು ಅಂಥವ್ನು ಯಾವನಾರು ಇದಾನ?
ಅಣ್ಣ, ಸಮೀರ್ ಅಂತ ಒಬ್ಬ ಇದ್ದಾನೆ.
ಹ್ಞೂ ಹ್ಞೂ
ಸರಿ ಅಣ್ಣ. ಅಣ್ಣ, ರೆಡಿ ಆಯಿತು, ಏನು ಟೆನ್ಷನ್.
Welcome Sameer, ನಿನ್ನ ಬಗ್ಗೆ ಎಲ್ಲ ಕೇಳ್ಪಟ್ಟಿದ್ದೀನಿ. ಆಗುತ್ತಾ ಈ ಕೆಲಸ?
ಹ್ಮ್. ಇದೆಲ್ಲ ಯಾವ ದೊಡ್ಡ ಲೆಕ್ಕ ಅಣ್ಣ. ಇಡೀ ಕರ್ನಾಟಕ ಜನತೆನ ಇಲ್ದೇ ಇರೋ ಭೂತನ ಇದೆ ಅಂತ ನಂಬಿಸಿದ್ದೀನಿ. ಹಂಗೆ ಇಡೀ ಜನಗಳಿಗೆ ರಮ್ಮಿ ಆಡಿ ಕೋಟಿಗಟ್ಟಲೆ ದುಡ್ಡು ಮಾಡ್ಬೋದು ಅಂತ ಹೇಳಿಬಿಟ್ಟು ಮನೆ ಮಠ ಮಾರೋ ಪರಿಸ್ಥಿತಿ ತಂದಿದ್ದೀನಿ. ಇದೆಲ್ಲ ಯಾವ ಲೆಕ್ಕ ನನಗೆ? ಚಿಟ್ಕೆ ಚಿಟ್ಕೆ ಹೊರೆಯಂಗೆ ಮಾಡಿ ಬಿಸಾಕ್ಬಿಡ್ತೀನಿ. ಬಟ್ ಒಂದೇ ಒಂದಂದರೆ ಪೇಮೆಂಟ್ ಆನ್ ಟೈಮ್ ಬಂದ್ಬಿಡ್ಬೇಕು. ಅದು ಬಿಟ್ಟು ಬೇರೆ ಏನು ಟೆನ್ಷನ್ ಇಲ್ಲ, ನಾನು ನೋಡ್ಕೊತೀನಿ.
ಇದೆಲ್ಲ ಸಾಧ್ಯನೇನೋ?
ಒಂದೇ ಒಂದು ಚಾನ್ಸ್ ಕೊಟ್ಟು ನೋಡಿ ಅಣ್ಣ. ಇಡೀ ನಿಮ್ಮ ಕರ್ನಾಟಕ ಜನತೆ ಮನೆ ದೇವರು ಅಂತ ನಂಬ್ತಿರೋ ಆ ಮಂಜುನಾಥನು ನಂಬಾರ್ದು, ನಾನು ವೀಡಿಯೋ ನಂಬಬೇಕು. ಹಂಗೆ ಮಾಡಿ ತೋರಿಸ್ತೀನಿ. ಅದು ಆಗಿಲ್ಲ ಅಂದರೆ ನನ್ನ ಹೆಸರು ಸಮೀರ್ ಭೂತನೇ ಅಲ್ಲ.
ಡೀಲ್.
ಡೀಲ್.